ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಅರ್ಜೆಂಟ್ ಒಂದು ವಿಡಿಯೋ ಮಾಡಿದ್ದು, ಪ್ಲೀಸ್ ಇದು ಎಲ್ಲರಿಗೂ ಶೇರ್ ಆಗಬೇಕು. ಪ್ಲೀಸ್ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಎಲ್ಲರೂ ಈ ವಿಡಿಯೋನ ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ. ಯಾಕಂದರೆ ಇದು ನನ್ನ ಒಂದು ಹೆಸರಿಗೆ ಕಳಂಕ ಥರ ಅಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಕೆಲವ್ರುಗಳು. Ashwini kanasu Ashwini kanasu Ashwini kanasu ಅಂತ ಒಂದು ಐಡಿನ ಇಟ್ಕೊಂಡು ಎಲ್ಲರ ಲೈವಲ್ಲೂ ಹೋಗ್ತಾ ಇದ್ದಾರೆ. ಅದು ನಾನಲ್ಲ, ನಾನು ಯಾರ ಲೈವ್ಗೂ ಆಲ್ಮೋಸ್ಟ್ ನನಗೆ ಹುಷಾರಿಲ್ಲದ ಕಾರಣ ನಾನು ಯಾರ ಲೈವ್ಗೂ ಹೋಗಿಲ್ಲ. ಅದು ಇವತ್ತು ಕ್ರಿಯೇಟ್ ಆಗಿರೋ ಐಡಿ Ashwini kanasu ಅಂತ ಅಂದ್ಬಿಟ್ಟು ಕ್ರಿಯೇಟ್ ಮಾಡಿಕೊಂಡು ನನ್ನ ಬದಲಾಗಿ ಆ ಮನುಷ್ಯ ಹೋಗಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ದಾನೆ. ಅದು ಪ್ರೂಫ್ ಸಮೇತ ನನಗಿದೆ. ನೋಡಿ ಇಲ್ಲಿ ಪ್ರೂಫ್ ಇದೆ ನನ್ನ ಹತ್ರ. Ashwini kanasu ಅನ್ನೋ ಒಂದು ನೇಮ್ ಇಟ್ಕೊಂಡು ಹೋಗಿ ಎಲ್ಲರ ಲೈವಲ್ಲೂ ಹೋಗ್ಬಿಟ್ಟು ಒಂದು ನೋಡಿ ಇಲ್ಲಿ Ashwini kanasu Ashwini kanasu ಅಂತ ಈ ಲೈವಲ್ಲಿ ಹೋಗ್ಬಿಟ್ಟು ಒಂದು ಕ್ರಿಯೇಟ್ ಮಾಡಿಕೊಂಡು ನನ್ನ ಒಂದು ನೇಮ್ನ ಕ್ರಿಯೇಟ್ ಮಾಡಿಕೊಂಡು ಎಲ್ಲರ ಲೈವಲ್ಲಿ ಹೋಗ್ಬಿಟ್ಟು ಯಾವ್ಯಾವ ಥರನೋ ಮೆಸೇಜ್ ಮಾಡಿಕೊಂಡು ಏನೇನೋ ಮಾಡ್ತಾಯಿದ್ದಾನೆ. ದಯವಿಟ್ಟು ಯಾರಾದರೂ Ashwini kanasu Ashwini kanasu ಅಂತ ಏನಾದರೂ ಅಲ್ಲಿ ಬಂದರೆ ದಯವಿಟ್ಟು ಒಂದು ಸ್ವಲ್ಪ ಅದನ್ನು ಚೆಕ್ ಮಾಡಿ, ಬ್ಲೂ ಕೊಡಬೇಡಿ. ದಯವಿಟ್ಟು ಆ ಚಾನಲ್ನ ಚೆಕ್ ಮಾಡಿ, ಅದರಲ್ಲಿ ವೀಡಿಯೋಸ್ ಇದೆಯಾ ಅಂತ ಚೆಕ್ ಮಾಡಿ, ಎಲ್ಲ ಪ್ರತಿಯೊಂದು ನೀವು ಚೆಕ್ ಮಾಡಿಕೊಂಡು ಬ್ಲೂ ಕೊಡಿ. ಮತ್ತು ಹಾಗೆ ಅಲ್ಲಿ ಏನೇ ಒಂದು ಹೆಣ್ಣು ಹುಡುಗಿ ಅಂತ ಅಂದ್ಕೊಂಡು ಮಾತಾಡೋಕ್ಕೋಗ್ಬೇಡಿ. ಅದು ಒಬ್ಬ ಗಂಡಸು ಗಾಂಡು ನನ್ನ ಮಗ, ಅದು ಒಬ್ಬ ಗಾಂಡು ನನ್ನ ಮಗ ಈ ನೇಮ್ನ ಫೇಕ್ ಐಡಿಗಳನ್ನ ಇಟ್ಕೊಂಡು ಹೆಣ್ಮಕ್ಳ ಜೊತೆ ತುಂಬ ಅಂದರೆ ತುಂಬಾ ಆಟ ಆಡ್ತಾ ಇದ್ದಾನೆ. ದಯವಿಟ್ಟು ಹೇಳ್ತೀನಿ ಕೇಳಿ, ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ತುಂಬಾ ಅವಶ್ಯಕತೆ ಇದೆ. ಯಾಕಂದರೆ ಇದು ಒಂದು ದಿನದ ಎರಡು ದಿನದಲ್ಲ, ಆಲ್ಮೋಸ್ಟ್ ನಾವು ಅವನ ವಿಷಯಕ್ಕೆ ಹೋಗ್ತಾ ಇಲ್ಲ, ನಮ್ಮ ಪಾಡಿಗೆ ನಾವಿದ್ದೀವಿ. ಸುಮ್ಮನೆ ಸುಮ್ಮನೆ ಬೇಕು ಬೇಕು ಅಂತ ಕಿರಿಕ್ ತೆಗೆದು ಜಗಳ ಮಾಡೋದಾಗಲಿ, ಹೆಣ್ಮಕ್ಳ ಲೈವಲ್ಲಿ ಹೋಗಿ ಕೆಟ್ಟ ಕೆಟ್ಟದ ಮೆಸೇಜ್ ಹಾಕೋದಾಗಲಿ ಇದೆಲ್ಲ ನಡೀತಾ ಇದೆ. ನನ್ನ ನೇಮ್ ಹೆಸ್ರಿಟ್ಕೊಂಡು ಯಾರಾದರೂ ಲೈವಲ್ಲಿ ಬಂದರೆ ದಯವಿಟ್ಟು ಹೈಡ್ ಮಾಡಿ, ಸಾಧ್ಯ ಆದರೆ ಅದನ್ನು ರಿಪೋರ್ಟು ಮಾಡಿ. ನನಗೇನು ಸಮಸ್ಯೆ ಇಲ್ಲ. ಅದನ್ನು Ashwini kanasu ಕನ್ನಡದಲ್ಲಿ ಬರುತ್ತೆ, Ashwini kanasu Ashwini kanasu ಅಂತ. ನಂದು ಏನಾರು ಬಂದರೆ ನಂದು ಓನ್ಲಿ ಫೋಟೋ ಮಾತ್ರ ಇರುತ್ತೆ, ಅದು ನಿಮಗೆಲ್ಲ ಗೊತ್ತು. ಫೋಟೋದಲ್ಲಿ ಬರೋದು. ನಂದು ಸಬ್ಬು ಬಂದು 1700 ಜನ ಸಬ್ಬಾಗಿದ್ದಾರೆ ನನ್ನ ಚಾನಲಲ್ಲಿ, 1700 ಜನ ಸಬ್ಬಾಗಿದ್ದಾರೆ, ಸರಿನಾ? ಇದು ನನ್ನ ಒಂದು ಚಾನಲ್ ನೇಮು Ashwini kanasu, ನಂದು Ashwini kanasu Vlog ನಂದು. ಅಲ್ಲಿ Ashwini kanasu Ashwini kanasu ಅಂತ ಅಂದ್ಬಿಟ್ಟು ನೇಮ್ ಇಟ್ಕೊಂಡು ಪ್ರತಿಯೊಬ್ಬರ ಲೈವಲ್ಲಿ ಹೋಗ್ಬಿಟ್ಟು ಮೆಸೇಜ್ ಮಾಡ್ತಾ ಇದ್ದಾನೆ. ದಯವಿಟ್ಟು ಅದು ನಾನಲ್ಲ. ದಯವಿಟ್ಟು ಯಾರಾದ್ರೂ ಸ್ವಲ್ಪ ನನಗೆ ಹೆಲ್ಪ್ ಮಾಡಿ. ಯಾಕಂದರೆ ಇದು ಸಣ್ಣ ಸಣ್ಣ ವಿಷಯ ಅಲ್ಲ, ದೊಡ್ಡದಾಗೋಗುತ್ತೆ, ಇದು ಏನೇನೋ ಆಗೋಗುತ್ತೆ. ಯಾಕಂದರೆ ನನ್ನ ಒಂದು ನೇಮ್ ಕೆಡಿಸ್ಬೇಕು ಅಂತಲೇ ಫಿಕ್ಸ್ ಆಗಿಬಿಟ್ಟಿದ್ದಾನೆ ಅವನು. ಯಾಕಂದರೆ ನಾನು ಯಾವುದೇ ಥರ ಅನ್ಯಾಯ ಮಾಡಿಲ್ಲ, ಆದರೂ ಬೇಕು ಬೇಕು ಅಂತ ಯಾವನೋ ಮಾಡಿದ ಕಚಡ ನನ್ನ ಮಗನಿಗೆ ಬುದ್ಧಿಗೆ ನನಗೆ ಒಂದು ಆ ಚಾನಲಲ್ಲಿ ನನ್ನ ನೇಮ್ ತಗೊಂಡು ತಗೊಂಡು ಇದು ಮಾಡ್ತಿದ್ದಾನೆ.
ಪ್ಲೀಸ್ ಯಾರು ಹೆಲ್ಪ್ ಮಾಡಿ. ಹಾಗೆ ಅಶ್ವಿನಿ ಕನಸು ಅಂತ ಯಾವುದೇ ಬಂದರೂ ಬ್ಲಾಕ್ ಮಾಡಿ, ಹೈಡ್ ಮಾಡಿ, ಬ್ಲೂ ಕೊಡಬೇಡಿ ದಯವಿಟ್ಟು, ಬ್ಲೂ ಮಾತ್ರ ಕೊಡಬೇಡಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ, ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ನಾಳೆ ದಿನ ನನಗೆ ಪ್ರಾಬ್ಲಮ್ ಆಗ್ಬೋದು, ನಿಮಗೂ ಪ್ರಾಬ್ಲಮ್ ಆಗ್ಬೋದು. ಯಾಕಂದರೆ ಒಂದು ಹೆಣ್ಮಗು ಅಂತಂದರೆ, ಅಶ್ವಿನಿ ಕನಸು ಅಂತಂದರೆ ಮೋಸ್ಟ್ಲಿ ನಾನು ಅವಾಗವಾಗ ಫೋಟೋ ಚೇಂಜ್ ಮಾಡ್ತಿದ್ದೆ. ಇವಾಗ ನಾನು ಯಾವುದೇ ಫೋಟೋ ಚೇಂಜ್ ಮಾಡಿಲ್ಲ. ಆಮೇಲೆ ನಾನು ಸಪೋರ್ಟ್ ಐಡಿಲೂ ಬರ್ತಾಯಿದೆ ಎಲ್ಲರಿಗೂ ಸಪೋರ್ಟ್ ಮಾಡೋಕ್ಕೆ. ಯಾಕಂದರೆ ನಾನು ಲೈವ್ ಮಾಡ್ತಾಯಿದ್ರೆ ಇನ್ನೊಬ್ರಿಗೆ ಹೋಗಿ ಸಪೋರ್ಟ್ ಐಡಿಲಿ ಕೊಡ್ತಾಯಿದ್ದೆ. ಅದು ಬಂದು ಅಶ್ವಿನಿ ರಚ್ಚು ಅಂತಿದೆ. ನಂದು ಇನ್ನೊಂದು ಐಡಿ ಹೆಸರು ಅಶ್ವಿನಿ ರಚ್ಚು ಅಂತಿದೆ. ಅದರಲ್ಲೂ ನನ್ನ ಮಗಳು ವೀಡಿಯೋಸ್ ಇದೆ, ಇದರಲ್ಲೂ ನನ್ನ ವೀಡಿಯೋಸ್ಗಳಿದೆ. ಪ್ಲೀಸ್ ಯಾರೇ ಆದರೂ ಬ್ಲೂ ಕೊಡೋಕ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡಿ ಬ್ಲೂ ಕೊಡಿ. ಅಶ್ವಿನಿ ಕನಸು ಅನ್ನೋದು ಅದ್ರಲ್ಲಿ ಬಂದರೆ ಈ ಥರ ಇಟ್ಕೊಂಡು ನನ್ನನ್ನು ಒಂದು ನೇಮ್ನ ಕೆಡಿಸ್ಬೇಕು ಅಂತ, ನನ್ನ ಚಾನಲ್ಗೆ ಏನಾರು ಪ್ರಾಬ್ಲಮ್ ಮಾಡಬೇಕು ಅಂತಲೇ ಮಾಡ್ತಾ ಇದ್ದಾನೆ. ದಯವಿಟ್ಟು ಹರ್ಷಿಕಾ ರಂಗನಾಥೇ ಇದು ಮಾಡ್ತಾ ಇರೋದು 100ಕ್ಕೆ 100 ಚಾನಲು. ನನಗೂ ರಂಗೋಲಿ ಸಿಸ್ಟರ್ ಲೈವಲ್ಲೂ ತುಂಬಾ ಟಾರ್ಚರ್ ಕೊಡ್ತೈತೆ. ನಿನ್ನೆನೂ ಒಂದು ಐಡಿ ಬಂತು, ಆ ಐಡಿನೂ ನಾನು ಸ್ಕ್ರೀನ್ ತೆಗೆದಿಟ್ಕೊಂಡಿದ್ದೀನಿ. ಸ್ಕ್ರೀನ್ ತುಂಬ ಹೆಣ್ಮಕ್ಳಿಗೆ ಹಿಂಸೆ ಆಗ್ತಾಯಿದೆ, ನನಗಂತೂ ತುಂಬಾ ಹಿಂಸೆ ಕೊಡ್ತಾಯಿದ್ದಾನೆ. ದಯವಿಟ್ಟು ಯಾರು ಆ್ಯಕ್ಷನ್ ತೊಗೊಳ್ಳಿ. ಈ ಯೂಟ್ಯೂಬ್ ಮೆಂಬರ್ಸ್ಗಳು, ದೊಡ್ಡವರು, ಹಿರೀಕರು ಯಾರು ಇದ್ದೀರಲ್ಲ, ಪ್ಲೀಸ್ ಒಂದು ಇದ್ರ ಬಗ್ಗೆ ಒಂಚೂರು ಕ್ಲಾರಿಟಿ ತೊಗೊಳ್ಳಿ. ಯಾರು ಏನು ಅಂತ ಸ್ವಲ್ಪ ನಮ್ಮಂಥ ಹೆಣ್ಮಕ್ಳಿಗೆ ಸ್ವಲ್ಪ ಧೈರ್ಯವಾಗಿ ವೀಡಿಯೋ ಮಾಡೋಕ್ಕೆ ಒಂಚೂರು ಸಪೋರ್ಟ್ ಕೊಡಿ ದಯವಿಟ್ಟು. ಯಾಕಂದರೆ ಈ ಥರ ಫೇಕ್ ಐಡಿಗಳನ್ನ ತೊಗೊಂಡು ನಮ್ಮ ನೇಮ್ಗಳನ್ನ ತೊಗೊಂಡು ಬಂದು, ಮೊನ್ನೆ ನೋಡಿದ್ರೆ ನಮ್ಮ ಲೋಕೇಶ್ ಅನ್ನೋರ್ನ ನೇಮ್ ತೊಗೊಂಡು, ಲೋಕೇಶ್ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಒಂದು ನೇಮ್ ತೊಗೊಂಡೋಗಿ ಕಮೆಂಟ್ ಹಾಕಿದ್ದಾನೆ. ನನ್ನ ಲೈವಲ್ಲೂ ಬಂದು ಕಮೆಂಟ್ ಹಾಕಿದ್ದಾನೆ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮತ್ತೆ ಆಮೇಲೆ ಗೊತ್ತು ಅದು ನಂದಲ್ಲ ಐಡಿ ಅಂತ ಲೋಕೇಶ್ ಅಣ್ಣ ಹೇಳಿದ್ಮೇಲೆ ಗೊತ್ತಾಯಿತು. ಲೋಕೇಶ್ ಅಣ್ಣನ ಹೆಸರು, ನನ್ನ ನೇಮು, ಮತ್ತು ನವಗ್ರಹ ಇಂಥ ನೇಮ್ಗಳಲ್ಲಿ ಬಂದು ಯಶು ಇಂಥ ನೇಮ್ಗಳಲ್ಲೆಲ್ಲ ಬಂದು ನಮಗೆ ಟಾರ್ಚರ್ ಕೊಡ್ತಾ ಇದ್ದಾನೆ. ಇದನ್ನು ನಮ್ಗೆ ಏನಾರ ಪ್ರಾಬ್ಲಮ್ ಆದರೆ ಅದು ಯಶುನೇ ಕಾರಣ ಆಗ್ತಾನೆ. ದಯವಿಟ್ಟು ನಾನು ಕಂಪ್ಲೇಂಟ್ ಅಂತೂ ಕೊಡ್ತೀನಿ, ಯಾಕಂದರೆ ಇದು ಇಲ್ಲಿಗೆ ನಿಲ್ಲಿಸಿದ್ರೆ ಸಮ ಅಲ್ಲ. ನಾನು ಕಂಪ್ಲೇಂಟ್ ಕೊಡ್ತೀನಿ, ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಪ್ಲೀಸ್ ಯಾರು ಕಂಪ್ಲೇಂಟ್ ಕೊಡ್ಬೋದು ಅನ್ನೋ ಒಂದು ಇದ್ದಿರ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಏಕೆಂದರೆ ಅದು ಐಡಿಗಳನ್ನ ಕ್ರಿಯೇಟ್ ಮಾಡೋದು, ಡಿಲೀಟ್ ಮಾಡೋದು, ಐಡಿಗಳನ್ನ ಕ್ರಿಯೇಟ್ ಮಾಡಿ ಡಿಲೀಟ್ ಮಾಡೋದು ಈ ಥರ ಮಾಡ್ತಾ ಇದ್ದಾನೆ ಕಚಡ ನನ್ನ ಮಗ. ಪ್ಲೀಸ್ ಎಲ್ಲರೂ ಸ್ವಲ್ಪ ಸಪೋರ್ಟ್ ಕೊಡಿ ಈ ವಿಷಯದಲ್ಲಿ. ತುಂಬಾ ಸಮಸ್ಯೆ ಆಗ್ತೈತೆ ನನಗೆ. ಮತ್ತು ಅಶ್ವಿನಿ ಕನಸು ಅದು ನಂದಲ್ಲ ಚಾನಲು, ಈಗಲೇ ಹೇಳ್ಬಿಡ್ತೀನಿ, ಯಾಕಂದರೆ ತುಂಬ ಲೈವಿಗೆ ಹೋಗಿದೆ ಆ ನಂಬರು. ಪ್ಲೀಸ್ ಈ ಒಂದನ್ನ ಎಲ್ಲರೂ ಶೇರ್ ಮಾಡಿ, ಪ್ಲೀಸ್ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ನೋಡಲೇಬೇಕು.